Hi friends, welcome to Namma Aduge nine food channel. ನೋಡ್ರಿ, ಇವತ್ತು ನಾ ಏನು ಪಲ್ಯ ಮಾಡೋದಂತ ಒಂದು ಹೊಸ ರೆಸಿಪಿ ತಂದೇನಿ. ಡೌನ್ ಮೆಣಸಿನ್ಕಾಯಿ. ಇದು ನಮ್ಮ ಉತ್ತರ ಕರ್ನಾಟಕದ ಡೌನ್ ಮೆಣಸಿನ್ಕಾಯಿ ಅಂತಾರೆ. ಇದು ಹೈಬ್ರಿಡ್ ಇದೆ. ಇದು ಭಾಳ ಖಾರ ಇರೋದಿಲ್ಲ. ಇತ್ತಿತ್ಲಾಗ ಭಾಳ ಇವ ಬರ್ತಾವೆ ಮಾರ್ಕೆಟ್ನಾಗೆಲ್ಲ, ಮೊದಲಿನ ಥರ ಜವಾರಿ ಬರುವುದಿಲ್ಲ. ಇದೇನು ನಾನು ಕಾಲು ಕೆ ಜಿ ತೊಗೊಂಬಂದು ಸಣ್ಣಾಗಿ ಹೆಚ್ಚಿ ಇದನ್ನು ನಾನು ಮೊದಲಿಗೆ ಬಾಣಲೆ ಇಟ್ಟು ಫ್ರೈ ಮಾಡ್ತಾಯಿದ್ದೆ ನೋಡಿ ಫ್ರೆಂಡ್ಸ್. ಒಂದು ಸ್ವಲ್ಪ ಎಣ್ಣೆ ಹಾಕಿ ಫ್ಲೇಮು ಸಣ್ಣದಿಡಬೇಕು, ಗ್ಯಾಸ್ ಫ್ಲೇಮು. ನಿಧಾನವಾಗಿ ನಾವು ಅದನ್ನು ಫ್ರೈ ಮಾಡಬೇಕು, ಅಂದ್ರೆ ರುಚಿಯಾಗಿರುತ್ತೆ. ಹಾಗೆ ಮಾಡಿದರೆ ಪಲ್ಯ ರುಚಿಯಾಗೋದಿಲ್ಲ. ಇದನ್ನು ಸಣ್ಣ ಸಣ್ಣ ಕಟ್ ಮಾಡಿ ಎಣ್ಣೆ ಹಾಕಿ ಸ್ವಲ್ಪ ಫ್ರೈ ಮಾಡ್ತಾ ಇದ್ದೇನೆ. ನೀವು ಒಂದ್ಸಲ ಟ್ರೈ ಮಾಡಿರಿ ಫ್ರೆಂಡ್ಸ್, ತುಂಬ ರುಚಿಯಾಗುತ್ತೆ. ಹಾಗೆ ಇನ್ನೊಂದು ಬಾಣಲೆಯಲ್ಲಿ ಇಟ್ಟು ನಮಗೆ ಪಲ್ಯ ಮಾಡೋಕ್ಕೆ ಎಷ್ಟು ಬೇಕೋ ಅಷ್ಟು ಎಣ್ಣೆನ ಹಾಕ್ತಾ ಇದ್ದೀನಿ ನೋಡಿ. ಎಣ್ಣೆಯನ್ನು ಹಾಕಿ ಇದು ಸ್ವಲ್ಪ ಬಿಸಿ ಆದಮೇಲೆ ನಾನು ಸಾಸಿವೆಯನ್ನು ಹಾಕಿದ್ದೇನೆ. ನಿಮಗೆ ಎಷ್ಟು ಬೇಕೋ ಅಷ್ಟು ಸ್ವಲ್ಪ ಸ್ವಲ್ಪ ಹಾಕಿರಿ. ಸಾಸಿವೆನ ಹಾಕಿ ಅನಂತರ ನಾನು ಜೀರಿಗೆಯನ್ನು ಹಾಕಿದ್ದೆ ನೋಡಿ. ಅವು ಎಲ್ಲ ಚಟ್ಪಟ್ ಅನ್ಬೇಕು, ಚೆನ್ನಾಗಿ ಅವು ಎಣ್ಣೆಯಲ್ಲಿ ಬಾಯ್ಲ್ ಆಗ್ಬೇಕು. ನಂತರ ನಾನು ಕರಿಬೇವು ಹಾಕಿದ್ದೆ ನೋಡಿರಿ. ಇವೆಲ್ಲ ಫ್ರೈ ಆದಷ್ಟೇ ನಮ್ಮ ಪಲ್ಯ ಏನಾಗುತ್ತೆ, ರುಚಿಯಾಗುತ್ತೆ. ಆಮೇಲೆ ಈಗಾಗಲೇ ಕಟ್ ಮಾಡಿ ಇಟ್ಕೊಂಡಿದ್ದಂಥ ಈರುಳ್ಳಿಯನ್ನು ಹಾಕಿದ್ದೇನೆ. ಇದನ್ನೆಲ್ಲ ಮಿಕ್ಸ್ ಮಾಡಬೇಕು, ಸರಿಯಾಗಿ ಮಿಕ್ಸ್ ಮಾಡಿ ನಾವು ಫ್ರೈ ಮಾಡಬೇಕು. ಆಮೇಲೆ ಗ್ಯಾಸ್ ಫ್ಲೇಮ್ ಏನತ್ತೆ ಮೀಡಿಯಮ್ ಆಗಿಟ್ಟಿರಬೇಕು. ಜೋರಾಗಿಟ್ಟುಬಿಟ್ರೆ ಎಲ್ಲ ಅದು ಸೀದೋಗುತ್ತೆ, ಹೊತ್ತ ಹೊತ್ತು ಬಿಡ್ತೈತೆ ಅಂತೇವಿ. ಆಮೇಲೆ ಟೊಮೆಟೊ ಕಟ್ ಮಾಡಿ ಇಟ್ಟಿದ್ದೆ ಒಂದು, ಅದನ್ನು ಕೂಡ ಹಾಕೇನೆ. ಅದು ಕೂಡ ಸರಿಯಾಗಿ ನಾವು ಫ್ರೈ ಮಾಡಬೇಕು. ಟೊಮೆಟೊಲ್ಲಿದ್ದಂಥ ನೀರೆಲ್ಲ ಆವಿಯಾಗಿ ಹೋಗಬೇಕು, ಆ ರೀತಿ ನಾನು ಫ್ರೈ ಮಾಡಿದ್ದೇನೆ. ಆಮೇಲೆ ಸ್ವಲ್ಪ ನಾನು ಅರಿಶಿನ ಪುಡಿ ಹಾಕಿದ್ದೇನೆ. ಅರಿಶಿನ ಪುಡಿ ಹಾಕಿದರೆ ರುಚಿ ಇರುತ್ತೆ. ಆಮೇಲೆ ನಾನು ಸ್ವಲ್ಪ ಖಾರ ಪುಡಿ ಹಾಕಿದ್ದೇನೆ, ಯಾಕೆಂದರೆ ಇವು ಡೌನ್ ಮೆಣಸಿನ್ಕಾಯಿ ಖಾರ ಇರುವುದಿಲ್ಲ, ಅದಕ್ಕೋಸ್ಕರ ಒಂದು ಸ್ವಲ್ಪ ಖಾರ ಹಾಕಿದ್ದೇನೆ. ಆಮೇಲೆ ಸ್ವಲ್ಪ ಉಪ್ಪನ್ನು ಕೂಡ ಹಾಕಿದ್ದೇನೆ ನೋಡಿ. ಆಮೇಲೆ ಗರಂ ಮಸಾಲ ಹಾಕಿದ್ದೇನೆ ಫ್ರೆಂಡ್ಸ್. ಪಲ್ಯ ಮಾಡುವಾಗ ಗರಂ ಮಸಾಲ ಹಾಕಿದರೆ ಪಲ್ಯ ಭಾಳ ರುಚಿಯಾಗುತ್ತೆ. ಈ ರೀತಿ ಎಲ್ಲ ಹಾಕಿಬಿಟ್ಟು ಈ ಮಸಾಲೆಗಳನ್ನೆಲ್ಲ ಹಾಕಿ ನಾನು ಫ್ರೈ ಮಾಡ್ತಾ ಇದ್ದೇನೆ. ಇದು ಸರಿಯಾಗಿ ಫ್ರೈ ಆದಮೇಲೆ ನಾವು ಡೊಣ್ ಮೆಣಸಿನ್ಕಾಯಿನ ಇದರಲ್ಲಿ ಮಿಕ್ಸ್ ಮಾಡಬೇಕು, ಅಂದ್ರೆ ರುಚಿಯಾಗಿರುತ್ತೆ. ಒಗ್ಗರಣೆ ನಾವು ಯಾವ ರೀತಿ ಮಾಡ್ತೇವೆ ಆ ರೀತಿ ಅಡುಗೆ ಟೇಸ್ಟ್ ಆಗುತ್ತೆ. ಈಗ ನಾನು ಡೊಣ್ ಮೆಣಸಿನ್ಕಾಯಿ ಕಟ್ ಮಾಡಿದ್ದನ್ನೆಲ್ಲ ಹಾಕಿ ಅದನ್ನು ಸರಿಯಾಗಿ ಮಿಕ್ಸ್ ಮಾಡಿ ಈ ರೀತಿ ನಾನು ಫ್ರೈ ಮಾಡಿದೆ ನೋಡಿ. ಬರೀ ಎಣ್ಣೆ ಒಳಗೆ ತಾಳಿಸ್ಬೇಕು, ಭಾಳ ರುಚಿ ಆಕೈತೆ ಪಲ್ಯ. ನೀವು ಕೂಡ ಒಂದ್ಸಲ ಮನೇಲಿ ಮಾಡ್ರಿ, ಭಾಳ ಎಲ್ಲರೂ ಇಷ್ಟಪಡ್ತಾರೆ. ಇದು ಬಿಸಿ ಬಿಸಿ ರೊಟ್ಟಿ ಅಥವಾ ಬಿಸಿ ಬಿಸಿ ಚಪಾತಿ ಜೊತೆ ಭಾಳ ಸೂಪರ್ ಆಗಿರುತ್ತೆ, ಎರಡು ಮ್ಯಾಚ್ ಆಗ್ತಾವೆ. ಆಮೇಲೆ ಒಂದು ಐದು ನಿಮಿಷ ಅಷ್ಟೇ ನಾನು ಅದರ ಬಾಣಲೆ ಮೇಲೆ ಮುಚ್ಚಳ ಮುಚ್ಚಿದ್ದೇನೆ ಒಂದು ಪ್ಲೇಟು. ಒಂದು ಐದು ನಿಮಿಷಕ್ಕೆ ಅದನ್ನು ತೆಗೆದುಬಿಟ್ರೆ ಈ ರೀತಿ ಪಲ್ಯ ರೆಡಿ ಇರ್ತೈತಿ. ಆಮೇಲೆ ನಾನು ಶೇಂಗಾ ಪುಡಿ ಹಾಕಿದ್ದೇನೆ ಒಂದು ಸ್ವಲ್ಪ ಮೇಲೆ, ಅಂದ್ರೆ ರುಚಿ ಆಕೈತಿ. ಶೇಂಗಾ ಪುಡಿ ಹಾಕಿದರೆ ಬದನೆಕಾಯಿ, ದೊಣ್ಣ ಮೆಣಸಿನ್ಕಾಯಿ ಎಲ್ಲ ನಾವು ಶೇಂಗಾ ಪುಡಿ ಹಾಕಬೇಕು, ಭಾಳ ರುಚಿಯಾಗುತ್ತೆ. ನೀವು ಹಾಕಿ ನೋಡಿರಿ, ಒಂದ್ಸಲ ಟ್ರೈ ಮಾಡಿ. ನಿಮಗೆ ರೆಸಿಪಿ ಲೈಕ್ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ ಫ್ರೆಂಡ್ಸ್.